ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಏನು 24x7 Jio ಹಾಟ್ಸ್ಟಾರಲ್ಲಿ ಲೈವ್ ಬರ್ತಾ ಇದೆ. ಇವತ್ತು ಫುಲ್ಲು ಲೈವ್ ನೋಡಿದೆ ನಾನು. ಎಲ್ಲರೂ ಕೂಡ ಏನು ಒಂಟಿಯಾಗಿ ಗೇಮ್ ಆಡ್ತಿರುವಂತಹ ಕಂಟೆಸ್ಟೆಂಟ್ ಏನಿದ್ದಾರೆ ಎಲ್ಲರೂ ಕೂಡ ಇವತ್ತು ಆಯಿತಾ ಅಶ್ವಿನಿ ಗೌಡವ್ರ ವಿರುದ್ಧನೇ ಇದ್ದಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ಅಶ್ವಿನಿ ಗೌಡ ಅವರು ಕಮೆಂಡಿಂಗ್ ಮಾಡೋಕ್ಕೆ ಹೋಗಿ ನಿಜವಾಗ್ಲೂ ತಗ್ಲಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅಶ್ವಿನಿ ಗೌಡ ಅವ್ರನ್ನ ಆಯಿತಾ ನೋಡಿ ಯಾರೂ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ. ಒಂದು ಕ್ಷಣದಲ್ಲಿ ಇವರು ಸಪೋರ್ಟ್ ಮಾಡಿದ್ರು, ಧ್ರುವಂತ್ ಅವ್ರು ಸಪೋರ್ಟ್ ಮಾಡಿದ್ರು, ಗಿಲ್ಲಿ ಮೇಲೆ ರೇಗಾಡಿದ್ರು, ಕೂಗಾಡಿದ್ರು. ಬಟ್ ಗಿಲ್ಲಿ ಧ್ರುವಂತ್ ಅವರೇ, ನೀವು ಜಾಸ್ತಿ ಹರ್ಚಕ್ಕೆ ಹೋಗ್ಬೇಡಿ, ನಿಮ್ಮ ಹರ್ಚೋದು ನೀವು ಕೂಗಾಟ ಬೇರೆ ಯಾರ ಹತ್ರ ಇಟ್ಕೊಳ್ಳಿ, ನನ್ನ ಹತ್ರ ಇಟ್ಕೊಬೇಡಿ. ಓಪನ್ ಆಗಿ ಹೇಳಿದ್ರು ಗಿಲ್ಲಿನಟ ಧ್ರುವಂತ್ ಅವ್ರಿಗೆ. ಧ್ರುವಂತ್ಗಾಗಿರ್ಬೋದು ಆಯ್ತಾ, ಅದೇ ರೀತಿ ಕಾಕ್ರೋಚ್ ಅವ್ರಿಗಾಗಿರ್ಬೋದು, ಎಲ್ಲರಿಗೂ ಏನು ಒಂಟಿಯಾಗಿ ಆಟ ಆಡ್ತಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳಿಗೆ ನಮ್ಮ ಗಿಲ್ಲಿನಟ ಒಂಥರ ವಾರ್ನ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಿಮ್ಮದು ಕಿರ್ಚಾಟ, ನಿಮ್ಮದು ಹರ್ಚಾಟ ಬೇರೆ ಯಾರ ಹತ್ರನ ಇಟ್ಕೊಳ್ಳಿ, ನನ್ನ ತಕ್ಕ ಇಟ್ಕೊಬೇಡಿ, ನನ್ನ ತಕ್ಕ ಇಟ್ಕೊಂಡ್ರೆ ನಾನೇನು ನಾನು ತೋರಿಸ್ಬೇಕಾಗುತ್ತೆ, ನೀವು ಹರ್ಚ್ಕೊಂತೀರಾ ಹರ್ಚ್ಕೊಳ್ಳಿ, ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ ಅನ್ನೋ ರೀತಿ ಗಿಲ್ಲಿನಟ ಎಲ್ಲರಿಗೂ ವಾರ್ನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ ಒಂಟಿಯಾಗಿ ಗೇಮ್ ಆಡ್ತಿರುವಂತಹ ಧ್ರುವಂತ್ ಆಗಿರ್ಬೋದು, ಕಾಕ್ರೋಚ್ ಆಗಿರ್ಬೋದು, ಅಶ್ವಿನಿ ಗೌಡ, ಅದೇ ರೀತಿ ಜಾನ್ವಿ, ಗಂಗವ್ವ ಆಯಿತಾ, ಎಲ್ಲರೂ ಕೂಡ ಒಂದು ಕ್ಷಣ ಅವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ದೇನೆ ಸುಮ್ಮನೆ ಆದರು. ಆದರೆ ಅಶ್ವಿನಿ ಗೌಡ ಮಾತ್ರ ಬಿಡ್ತಾನೆ ಇಲ್ಲ. ಎಲ್ಲಿ ಗಿಲ್ಲಿನಟ ಇದ್ದಾರೆ ಅಲ್ಲಿಗೆ ಹೋಗಿ ಹೋಗಿ ಎಲ್ಲ ಟಾರ್ಚರ್ ಮಾಡ್ತಿದ್ದಾರೆ. ಗಿಲ್ಲಿ ನಟನಿಗೆ ಊಟ ಕೊಡಬೇಡಿ, ತಿಂಡಿ ಕೊಡಬೇಡಿ ಅಂತೇಳಿ ಕಾವ್ಯ ಹೇಳ್ತಾ ಇದ್ದಾರೆ. ನೀವು ಅತಿ ಮಾಡಿದಷ್ಟು ಗಿಲ್ಲಿ ಜಾಸ್ತಿ ಮಾಡ್ತಾನೆ ಅಶ್ವಿನಿ ಗೌಡ ಅವರೇ, ಮಾಡಬೇಡಿ. ನೀವು ಅತಿ ಮಾಡಿದಷ್ಟು ಗಿಲ್ಲಿನಟ ಅತಿ ಮಾಡ್ತಾನೆ, ನೀವು ಮಾಡಬೇಡಿ. ನೀವು ಸೈಲೆಂಟ್ ಆಗಿದ್ರೆ ಅವ್ನು ಸೈಲೆಂಟ್ ಆಗಿರ್ತಾನೆ, ನೀವು ಮತ್ತೆ ಮತ್ತೆ ಕೆದ್ಕೊಂಡು ಬಂದರೆ ಅವ್ನು ಸುಮ್ಮನೆ ಇರೋದೇ ಇಲ್ಲ ಗಿಲ್ಲಿನಟ ಅಂತೇಳಿ ಕಾವ್ಯ ಹೇಳಿದ್ದಾರೆ. ಆದರೂ ಕೂಡ ಅಶ್ವಿನಿ ಗೌಡ ಅವರು ಒಂಥರ ರೊಚ್ಚಿಗೆ ಬಿದ್ದುಬಿಟ್ಟಿದ್ದಾರೆ, ಒಂಥರ ತುಂಬ ಓವರಾಗಿ ಮಾಡ್ತಾ ಇದ್ದಾರೆ. ನೀವೇನು ಪ್ರೋಮೋದಲ್ಲಿ ನೋಡಿದ್ರಲ್ಲ, ಅದು ಒಂಚೂರಷ್ಟೇ. ಗಿಲ್ಲಿನಟ ಒಂದು ತಲೆ ಕೆಟ್ಟೊಂಥರ, ನೀನು ಏನು ನೀನು ಇಷ್ಟೆಲ್ಲ ಆಯ್ತಾ, ಯಾಕೆ ನಮ್ಗೆ ಈ ಥರ ಮಾಡೋದು ಅಂತೇಳಿ ತಡ್ಕಂತ ಇಲ್ಲ, ಆಗ್ತಾ ಇಲ್ಲ ಗಿಲ್ಲಿ ನಟನ್ಗೆ. ಏನು ಅಶ್ವಿನಿ ಎದುರುಗಡೆನೆ ಆ ಕಡೆ ವಾಶ್ರೂಮಲ್ಲಂತೂ ಆಯ್ತಾ ಎಂತ ಹೇಳ್ತಾರಲ್ಲ, ಹಬ್ಬನೇ ತೋರಿಸ್ಬಿಟ್ಟ ಅಶ್ವಿನಿ ಗೌಡ ಅವರಿಗೆ. ನಾನು ಅದೇ ಹೇಳೋದು, ಯಾವ ಕಂಟೆಸ್ಟೆಂಟನ್ನು ಕೆಣಕಕ್ಕೆ ಹೋಗ್ಬಾರ್ದು. ತುಂಬ ಕೆಳಗಕ್ಕೆ ಹೋದ್ರೆ ಯಾರು ಕೇಳ್ತಾರೆ? ಹಂಗಾಗಿ ಈಗ ಎಲ್ಲರೂ ಕೂಡ ಏನು ಜೋಡಿಯಾಗಿದ್ದಾರಲ್ವ, ಜಂಟಿಯಾಗಿದ್ದಾರಲ್ವ, ಸ್ಪಂದನ ಮತ್ತು ನಮ್ಮ ಮಾಳು ಅವರು, ಸ್ಪಂದನ ಸೋಮಣ್ಣ ಮತ್ತು ಮಾಳು ಅವರು, ಅವರು ಕೂಡ ಅವ್ರು ಹೇಳಿದಷ್ಟೇ, ನೀವು ಓವರ್ ಮಾಡಿದ್ರೆ ನಾವು ಓವರ್ ಮಾಡ್ತೀವಿ, ನಾವೇನೇ ನಿಮ್ಮ ಆಯ್ತಾ ಇಲ್ಲಿ ಸೇವಕರು ಅಂತಂದರೆ ನಾವೇನು ಕೆಲಸ ಮಾಡೋಕ್ಕೆ ಬಂದಿಲ್ಲ, ನಮಗೇನೋ ಒಂದು ಕೊಟ್ಟಿದ್ದಾರೆ ಬಿಗ್ ಬಾಸ್, ನಾವು ಅದಕ್ಕೆ ಮಾಡ್ತಾ ಇದೀವಿ, ನೀವು ಹಂಗಂತ ಹೇಳ್ಬಿಟ್ಟು ಅಷ್ಟು ಕಮೆಂಡಿಂಗ್ ಹಂಗೆ ಮಾಡಿದ್ರೆ ಯಾರು ಇಲ್ಲಿ ಕೇಳೋರಿಲ್ಲ ಅಂತೇಳಿ ಮಾಡೋರು ಕೂಡ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆದರು. ಆಮೇಲೆ ಸ್ಪಂದನ ಸೋಮಣ್ಣವರು ಕೂಡ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆದರು. ನಾವು ಒಂದು ಲೆವೆಲ್ ತನಕ ಬಗ್ಗಿದೀವಿ, ಇನ್ನೂ ನಮ್ಮನ್ನು ಬಗ್ಸಕ್ಕೆ ಹೋದ್ರೆ ನಾವು ಬಗ್ಗಲ್ಲ ನಾವು ಅಂತೇಳಿ ಅವರು ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆದರು. ಆಮೇಲೆ ಇನ್ನೊಂದೇನು ಗೊತ್ತಾ, ಅವ್ರು ಪಾಪ ಮಾಡ್ತಿದ್ದಾರೆ, ಅವ್ರು ಏನೋ ಅವ್ರ ಕೈಲಾಗಿದ್ದವ್ರು ಮಾಡ್ತಿದ್ದಾರೆ. ಬಟ್ ಇವ್ರು ಕಮೆಂಟ್ ಮಾಡ್ತಾ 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 ರಚ್ಚತ್ಸೋದು, ಊಟ ಕೊಡಬೇಡಿ ಅನ್ನೋದು, ತಿಂಡಿ ಕೊಡಬೇಡಿ ಅನ್ನೋದು, ಅದು ಮಾಡಿ ಅನ್ನೋದು, ಇದು ಅದು ಎಂಥವ್ರಿಗೂ ರಚ್ಚತ್ತುತ್ತಲ್ವ. ಇವತ್ತು ಲೈವ್ ನೋಡಿದಾಗ ನನಗೆ ಏನು ಅನ್ನಿಸ್ತು ಗೊತ್ತಾ ಗುರು, ಏನೇನು ಈ ಜಂಟಿಯಾಗಿ ಆಟ ಆಡ್ತಿದಾರಲ್ಲ ಇವ್ರು ಎಲ್ಲರೂ ಕೂಡ ತುಂಬ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟು, ತುಂಬ ಅಂದರೆ ತುಂಬ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟು. ಇವ್ರು ಎಲ್ಲರೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12 ಒಳ್ಳೆ ಗೇಮ್ ಆಡ್ತಾರೆ. ವೆರಿ ವೆರಿ ಸೂನ್. ನೀವು ಮನೆ ಇದು ಎಂಥದ್ದು ನಿನ್ನೆ ಎಪಿಸೋಡಲ್ಲಿ ನೋಡಿದಿರಲ್ವಾ, ಡ್ರಮ್ಮನ್ನು ಉರುಳ್ಸ್ಕೊಂಡು ಹೋಗೋದು, ಅದರಲ್ಲಿ ಎಷ್ಟು ಸರಿ ಬಿದ್ದರು ನಮ್ಮ ಸ್ಪಂದನ ಸೋಮಣ್ಣ ಮತ್ತು ನಮ್ಮ ಉತ್ತರ ಕನ್ನಡದ ಹುಡುಗ ಮಾಳು ಅವರು, ಆಯಿತಾ, ಆದರೂ ಕೂಡ ಬಿಡಲಿಲ್ಲ. ಅದೇ ರೀತಿ ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ, ಆಯಿತಾ, ಎಷ್ಟು ಟ್ರೈ ಮಾಡಿದ್ರು, ಆಡಿದ್ರು ಗೇಮ್ನ. ಅಂದರೆ ಎಲ್ಲ ಅಷ್ಟು ಹುರುಪಾಗಿದ್ದಾರೆ, ಯಾರ್ಯಾರು ಜಂಟಿಯಾಗಿದ್ದಾರೆ ಇವ್ರು ಎಲ್ಲರೂ ಕೂಡ ಪಕ್ಕಾ ಫೈಟ್ ಮಾಡ್ತಾರೆ, ಪಕ್ಕಾ ಟಕ್ಕರ್ ಕೊಡ್ತಾರೆ. ವಾರದ ಕತೆ ಕಿಚ್ಚನ ಜೊತೆ ವೇದಿಕೆಯಲ್ಲಿ ಏನು ಈ ಜಂಟಿಯಾಗಿರೋರು ಬೇರ್ಪಡ್ತಾರೆ ಅಂತ ಇದೆ, ನೋಡೋಣ. ಮತ್ತೆ ಎಲ್ಲರೂ ಏನು 18 ಕಂಟೆಸ್ಟೆಂಟ್ಗಳು ಕೂಡ ಅವ್ರ ಪಾಡಿಗೆ ಅವರು ಯಥಾಸ್ಥಿತಿ ನಾಮಿನೇಷನ್ ಇರುತ್ತೆ, ಗೇಮ್ ಆಡ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ವೆರಿ ಸೂನ್ ಅದ್ರ ಬಗ್ಗೆ ನಿಮಗೆ ಅಪ್ಡೇಟು ಹೇಳ್ತೀನಿ. ಅದೇ ರೀತಿ ನಮ್ಮ ರಕ್ಷಿತಾ, ನಮ್ಮ ಉಡುಪಿಯ ಹುಡುಗಿ ಮಂಗಳೂರು ಮೀನು ರಕ್ಷಿತಾ ಅವರು ಈ ಶನಿವಾರ ವಾರದ ಕತೆ ಕಿಚ್ಚನ ಜೊತೆ ವೇದಿಕೆಗೆ ಬರುವಂತಹ ಒಂದು ಅಂದರೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. 100% ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಎಲ್ಲ ಮಾಹಿತಿ ತಿಳ್ಕೊಂಡು ನಿಮಗೆ ಹೇಳ್ತೀನಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಇವತ್ತಿನ ಲೈವಲ್ಲಿ ಫುಲ್ ಗಿಲ್ಲಿದೆ ಅವ, ಬೇರೇನೂ ಇಲ್ಲ. ಫುಲ್ಲು ಮಂಡ್ಯದ ಹುಡುಗ ಗಿಲ್ಲಿ ಅವನೇ, ನಿನ್ನೇನೇನೂ ಇಲ್ಲ. ಇವತ್ತು ಲೈವ್ ನೋಡಿ ನನಗಂತೂ ಬಿದ್ದು ಬಿದ್ದು ನಕ್ಕೆ. ನಾನು ಯಾವಾಗಲೂ ಅಷ್ಟೊಂದು ನಗಲ್ಲ ನಾನು, ಆಯಿತಾ. ಫುಲ್ಲು ನಗು ನಂಗೆ ತುಂಬ ನಕ್ಕಾಗ ಏನಾಗುತ್ತೆ ಗೊತ್ತಾ, ಇಲ್ಲೆಲ್ಲ ಫುಲ್ ರೆಡ್ ರೆಡ್ ಆಗೋಗ್ಬಿಡುತ್ತೆ, ಆಯಿತಾ. ಫುಲ್ಲು ನಗು ನನಗೆ, ನಮ್ಮ ಅಮ್ಮ ಕೂಡ ನಗ್ತಾ ಇದೆ. ಅಂದರೆ ಗಿಲ್ಲಿ ನಟ ಹೆಂಗೆ ಅಂದರೆ ಮಾಡಕ್ಕೆ ನಿಂತರೆ ಮಾಮೂಲು ಕೊಟ್ಲೆ ಅಲ್ಲ, ನೆಕ್ಸ್ಟ್ ಲೆವೆಲ್ ಕೊಟ್ಲೆ. ಒಟ್ಟಾರೆಯಾಗಿ ಇವತ್ತಿನ ಲೈವ್ ನೋಡಿ ಅಪ್ಪ ಸಮಾಧಾನ ಆಯಿತು, ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಓಕೆ, ಎಪಿಸೋಡಿನ ರಿವ್ಯೂ ಜೊತೆ ಮತ್ತೆ ಬರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.